ಸಂದರ್ಭದಲ್ಲಿ ಶ್ರಾವಣ ಅಂದರೆ ಏನು ಅಂದರೆ ಕೇಳೋದು. ಏನು ಕೇಳೋದು ಅಂದರೆ ಪರಮಾತ್ಮನ ವಾಣಿಯನ್ನು ಕೇಳೋದು, ಸತ್ಯ ನ್ಯಾಯ ನೀತಿ ಧರ್ಮದ ವಿಚಾರಗಳನ್ನು ಕೇಳೋದು, ಮಾನವನ ಕಲ್ಯಾಣ ಬಯಸುವಂಥ ಚಿಂತನ ಮಂಥನವನ್ನು ಮಾಡುವಂಥ ವಿಶೇಷವಾದಂಥ ತಿಂಗಳು ಯಾವುದು ವರ್ಷದಲ್ಲಿ ಅಂತಂದರೆ ಶ್ರಾವಣ ಮಾಸ. ಶ್ರಾವಣದಲ್ಲಿ ಏನು ಅಂತಂದರೆ ನಮ್ಮ ಹೃದಯವನ್ನು ಪವಿತ್ರ ಆಗಬೇಕು, ನಮ್ಮ ಮನಸ್ಸನ್ನು ಪವಿತ್ರ ಆಗಬೇಕು. ಯಾರ ಮನಸ್ಸು ಪವಿತ್ರ ಇದೆ ಅಲ್ಲಿ ಪರಮಾತ್ಮ ವಾಸವಾಗ್ತದೆ ಅಂಥೇಳಿ ನಮ್ಮೆಲ್ಲ ಹಿರಿಯರು ಹೇಳ್ತಾರೆ. ಹಾಗಾಗಿ ಶ್ರಾವಣ ಮಾಸ ಏನಿದೆ ಅಂದರೆ ಈ ಮಾನವ ಇಡೀ ಹನ್ನೆರಡು ತಿಂಗಳ ಕಾಲ ಏನು ಮಾಡ್ತಾನೆ ಅಂದರೆ ಸಂಸಾರದ ಒಂದು ಸಾಗರದಲ್ಲಿ ಮುಳುಗಿ ತಮ್ಮ ನಿಜವಾದಂಥ ಬದುಕು, ನಿಜವಾದಂಥ ವಿಚಾರವನ್ನು ಮರೆತು ಏನು ಮಾಡ್ತಾನೆ, ತಮ್ಮ ಸ್ವಾರ್ಥದಲ್ಲಿ ಏನು ಮಾಡ್ತಾನೆ ಅಂತಂದರೆ ಸತ್ಯವನ್ನು ಮರೆಯುತ್ತಾನೆ. ಹಾಗಾಗಿ ಇದು ಏನಿದೆ ಅಂದರೆ ಶ್ರಾವಣ ಮಾಸ ನಮ್ಮ ವಿಶೇಷವಾಗಿ ಭಾರತದ ಒಂದು ಪರಂಪರೆಯಲ್ಲಿ, ಭಾರತದ ಒಂದು ವಿಚಾರದಲ್ಲಿ ಏನಿದೆ ಅಂದರೆ ಶ್ರಾವಣ ಮಾಸಕ್ಕೆ ಬಹಳ ಪವಿತ್ರವಾದಂಥ ತಿಂಗಳು ಅಂಥೇಳಿ ನಮ್ಮ ಹಿರಿಯರು ಭಾವಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಎಲ್ಲಿ ನೋಡಿದರೂ ಅತ್ತ ಏನಿದೆ ಅಂದರೆ ಶ್ರಾವಣವನ್ನು ಕೇಳೋದು. ಏನು ಕೇಳೋದು ಅಂದರೆ ಸತ್ಯದ ವಾಣಿಯನ್ನು ಕೇಳೋದು, ಸತ್ಯದ ವಿಚಾರವನ್ನು ಕೇಳೋದು, ನಮ್ಮಲ್ಲಿರುವಂಥ ದುರ್ಗುಣಗಳನ್ನು ಬಿಟ್ಟು ಸತ್ಯದ ಕಡೆ ಹೋಗುವಂಥ ವಿಶೇಷವಾದಂಥ ತಿಂಗಳು ಯಾವುದು ಅಂದರೆ ಶ್ರಾವಣ ಮಾಸ ಅಂಥೇಳಿ ಕರೀತಾರೆ. ಹಾಗಾಗಿ ಇವತ್ತು ಇಡೀ ಭಾರತದಲ್ಲಿ ಅಲ್ಲ, ಇಡೀ ವಿಶ್ವದಲ್ಲಿ ಏನಾಗ್ತದೆ ಅಂದರೆ ಶ್ರಾವಣ ಮಾಸ ಆಧ್ಯಾತ್ಮಿಕ ಚಿಂತನೆ, ಮಾನವ ಕಲ್ಯಾಣ ಬಯಸುವಂಥ ವಿಚಾರಗಳು, ಉಪನ್ಯಾಸಗಳು, ಸಾಧು ಸಂತರು, ಮಹಾತ್ಮರು ಎಲ್ಲರೂ ಈ ಕಡೆ ಏನಿದೆ ಅಂದರೆ ಸತ್ಯದ ಮಾರ್ಗ ಕಡೆ ಹೋಗುವಂಥ, ನಮ್ಮ ಮನಸ್ಸನ್ನು ಪವಿತ್ರಗೊಳಿಸುವಂಥ, ಅದು ವಿಶೇಷವಾಗಿ ನಮ್ಮ ತಪ್ಪುಗಳನ್ನು ಅರಿವು ಮಾಡಿಕೊಳ್ಳುವಂಥ, ಅರಿವನ್ನು ಮಾಡಿಕೊಂಡು ಸತ್ಯದ ದಾರಿ, ಸತ್ಯದ ಮಾರ್ಗ ಕಡೆ ಹೋಗುವಂಥ ವಿಶೇಷವಾದ ತಿಂಗಳವೇ ಶ್ರಾವಣ ಮಾಸ. ಈ ಶ್ರಾವಣ ಮಾಸ ವಿಶೇಷವಾಗಿ ಈ ನಮ್ಮ ಭಾರತದಲ್ಲಿ ಅದು ವಿಶೇಷವಾಗಿ ನಾಲ್ಕು ಸೋಮವಾರಗಳು ಬರ್ತವೆ. ಅದು ನಾಲ್ಕು ಪವಿತ್ರವಾದಂಥ ಸೋಮವಾರಗಳನ್ನು ಪರಿಗಣಿಸ್ತಾರೆ. ಆಮೇಲೆ ಈ ಶ್ರಾವಣ ಮಾಸದಲ್ಲಿ ಎಲ್ಲರೂ ಏನು ಮಾಡ್ತಾರೆ, ತಮ್ಮ ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಳೋ ಜೊತೆಗೆ ತಮ್ಮ ಮನಸ್ಸು ಕೂಡ ಸ್ವಚ್ಛತೆ ಮಾಡಿಕೊಂಡು ಇಡೀ ಪರಮಾತ್ಮನ ಕಡೆ ಹೋಗುವಂಥ ಒಂದು ತಿಂಗಳ, ಸತ್ಯದ ಕಡೆ ಹೋಗುವಂಥ ತಿಂಗಳ ಯಾವುದು ಅಂದರೆ ಅದು ಶ್ರಾವಣ ಮಾಸ. ಹಾಗಾಗಿ ಈ ಶ್ರಾವಣ ಮಾಸ ಹಿಂದೂ ಹಿಂದೂದಲ್ಲ, ಸಾದಿ ಅನಾದಿ ಕಾಲದಿಂದ ಹಿಂದೂ ಧರ್ಮದಲ್ಲಿ ನಡ್ಕೊಂಡಂತ ಬಂದಂಥ ಪರಂಪರೆ ಉಳ್ಳಂಥ ಯಾವುದೋ ಶ್ರಾವಣ ಅಂದರೆ ಶ್ರಾವಣ ಮಾಸ. ಶ್ರಾವಣ ಅಂದರೆ ಏನು ಕೇಳಬೇಕು? ಸತ್ಯವನ್ನು ಕೇಳಬೇಕು, ನ್ಯಾಯದ ವಿಚಾರಗಳಿರ್ಬೇಕು. ಅದಕ್ಕೆ ಮನಸ್ಸು ಇದು ಮಂಗ ಇದ್ದಂಗೆ, ನಾವು ಯಾಕಡೆಯಿಂದ ಆ ಕಡೆ ಹೋಗ್ತಾ ಇರ್ತದೆ. ಅದಕ್ಕೊಂದು ಕಡೆ ಹಿಡಿದಿಡಬೇಕಾದ್ರೆ ಏನು ಬೇಕಂದರೆ ಸಾರ ಸಜ್ಜನರ ಸಂಘ ಲೇಸ ಕಣ್ಣಯ್ಯ, ದೂರ ದುರ್ಜನ ಸಂಘ ಭಂಗವಯ್ಯ, ಸಂಘ ಎರಡು ಉಂಟು, ಒಂದು ಹಿಡಿ ಇನ್ನೊಂದು ಬಿಡು ಅಂತ ಹೇಳಿ ಶರಣರು ಹೇಳ್ತಾರೆ. ಹಾಗಾಗಿ ಸತ್ಯದ ಮಾರ್ಗವನ್ನು, ಸತ್ಯದ ಸಂಘದ ವಿಚಾರವನ್ನು ನಮ್ಮ ಕಿವಿಗಳನ್ನು ಕೇಳಿದಾಗ ಮನಸ್ಸು ಪವಿತ್ರ ಆಗ್ತದೆ, ನಮ್ಮ ವಿಚಾರಗಳು ಪಡಿ ಪವಿತ್ರ ಆಗ್ತವೆ, ನಮ್ಮ ನಡೆ ಶುದ್ಧ ಆಗ್ತದೆ, ನಮ್ಮ ನುಡಿ ಶುದ್ಧ ಆಗ್ತದೆ. ಅಂಥ ಒಂದು ನಡೆ ನುಡಿ ಶುದ್ಧ ಆದಾಗ ಮಾತ್ರ ಇಡೀ ಮಾನವ ತಾನಾಗಿ ಸಮಾಜ ಶುದ್ಧ ಆಗ್ತದೆ. ನಾನು ಶುದ್ಧಾಗ ಶುದ್ಧ ಆದಾಗ ಇಡೀ ಸಮಾಜವನ್ನು ಶುದ್ಧ ಆಗುವಂಥ ನಿಟ್ಟಿನಲ್ಲಿ ಇಂಥ ಪವಿತ್ರವಾದಂಥ ಶ್ರಾವಣ ಮಾಸ ಪ್ರತಿ ತಿಂಗಳಿನಲ್ಲಿ ಏನಿದೆ ನಮ್ಮ ಟ್ರೈನಿಂಗ್ ಸೆಂಟರ್ ಇದ್ದಂಗೆ, ತರಬೇತಿ ಸಂಸ್ಥೆ ಇದ್ದಂಗೆ. ಏನಂದರೆ ನಾವು ಎಲ್ಲೆಲ್ಲ ತಪ್ಪು ಮಾಡ್ತೇವೆ, ಅದು ತಿದ್ದುವಂಥ, ತಿಳುವಂಥ ವಿಚಾರವನ್ನು ನೀಡುವಂಥ, ಒಳ್ಳೆಯ ಮಾರ್ಗವನ್ನು ತಿಳಿಸುವಂಥ ತಿಂಗಳವೇ ಶ್ರಾವಣ ಮಾಸ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಎಲ್ಲರೂ ನಾವು ಸತ್ಯದ ಕಡೆ ಹೋಗಿ ಇಡೀ ಹನ್ನೆರಡು ತಿಂಗಳ ಕಾಲ ಶ್ರಾವಣ ಮಾಸದ ಹಾಗೆ ಪ್ರತಿಯೊಬ್ಬರ ಜೀವನವನ್ನು ನಡೆಸಿ ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಸತ್ಯದ ಮಾರ್ಗ ಕಡೆ ಹೋಗೋಣ ಎಂಬ ಮಾತಿನೊಂದಿಗೆ ನಾನು Omprakash dhadde ತಮ್ಮೆಲ್ಲರಿಗೂ ಶ್ರಾವಣ ಮಾಸದ ಆರಂಭದ ದಿನವಾದಂಥ ಇಂದು ಎರಡು ಸಾವಿರ ಇಪ್ಪತ್ತೈದು ತಮ್ಮೆಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.